ನಮಸ್ಕಾರ ಜ್ಯೋತಿಷ್ಯವಾಣಿಯ ಆತ್ಮೀಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಇಂದಿನ ಈ ಅಪೂರ್ವ ಸಿದ್ಧಿಯಲ್ಲಿ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಇದೆಯೇ? ನಿಮ್ಮ ಸುತ್ತಲಿನ ಧನುರಾಶಿಯವರ ವರ್ತನೆ ಕೆಲವೊಮ್ಮೆ ನಿಮಗೆ ಗೊಂದಲ ಮೂಡಿಸುತ್ತದೆಯೇ? ಅಥವಾ ನೀವೇ ಧನುರಾಶಿಯವರಾಗಿ ನಿಮ್ಮೊಳಗಿನ ಕೆಲವು ವಿಚಿತ್ರ ಗುಣಗಳ ಬಗ್ಗೆ ಅರಿಯುವ ಕುತೂಹಲ ನಿಮ್ಮನ್ನು ಕಾಡುತ್ತಿದೆಯೇ? ಧನು ರಾಶಿ ಜ್ಯೋತಿಷ್ಯದ ನವಗ್ರಹಗಳಲ್ಲಿ ಗುರುಗ್ರಹದ ಆಳ್ವಿಕೆಗೆ ಒಳಪಟ್ಟ ಅಗ್ನಿತತ್ವದ ಸಾಹಸಪ್ರಿಯ ರಾಶಿ. ಹೊರನೋಟಕ್ಕೆ ಇವರು ಉತ್ಸಾಹದ ಚಿಲುಮೆ, ಸದಾ ನಗುಮುಖದವರು. ಆದರೆ ಅವರ ಈ ವರ್ಣರಂಜಿತ ವ್ಯಕ್ತಿತ್ವದ ತೆರೆಮರೆಯಲ್ಲಿ ಅವರಿಗೆ ಅರಿವಿಲ್ಲದ 5 ಅಡಗಿದ ದೌರ್ಬಲ್ಯಗಳಿವೆ. ಇದೇ ದೌರ್ಬಲ್ಯಗಳು ಕೆಲವೊಮ್ಮೆ ಅವರ ಯಶಸ್ಸಿನ ಹಾದಿಗೆ ಅಡ್ಡಗಾಲಾಗುತ್ತವೆ, ಸಂಬಂಧಗಳನ್ನು ಶಿಥಿಲಗೊಳಿಸುತ್ತವೆ ಮತ್ತು ಆಂತರಿಕ ನೆಮ್ಮದಿಯನ್ನು ಕದಿಯುತ್ತವೆ. ಆತ್ಮೀಯರೇ, ನಾವು ನಿರಂತರವಾಗಿ ಜ್ಯೋತಿಷ್ಯದ ಗಹನ ವಿಷಯಗಳನ್ನು ನಿಮ್ಮೆದುರು ತೆರೆದಿಡುತ್ತಿದ್ದೇವೆ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಘಂಟೆಯ ಚಿಹ್ನೆಯನ್ನು ಒತ್ತಿ ನಮ್ಮ ಹೊಸ ವಿಡಿಯೋಗಳ ಅಧಿಸೂಚನೆಗಳನ್ನು ಪಡೆದುಕೊಳ್ಳಿ. ಮತ್ತು ಈ ವಿಡಿಯೋ ನಿಮಗೆ ಮುಖ್ಯ ಎನಿಸಿದರೆ ನಿಮ್ಮ ಸ್ನೇಹಿತರು, ಬಂಧುಗಳೊಂದಿಗೆ ಹಂಚಿಕೊಳ್ಳಿ. ಏಕೆಂದರೆ ಈ ಜ್ಞಾನದ ವಾಣಿ ಎಲ್ಲರಿಗೂ ತಲುಪಬೇಕು. ಈ 5 ರಹಸ್ಯಗಳನ್ನು ಅರಿಯುವುದರಿಂದ ನಿಮ್ಮ ಧನು ರಾಶಿ ಸ್ನೇಹಿತರಿಗೆ ದೊಡ್ಡ ಸಹಾಯ ಮಾಡಿದಂತಾಗುತ್ತದೆ. ಯಾಕೆಂದರೆ ಅರಿವಿಲ್ಲದ ತಪ್ಪು ಅಜ್ಞಾನ, ಅರಿವಿದ್ದು ಸರಿಪಡಿಸಿಕೊಳ್ಳದಿರುವುದು ಅಹಂಕಾರ. ಬನ್ನಿ, ಧನು ರಾಶಿಯವರ 5 ಅಡಗಿದ ದೌರ್ಬಲ್ಯಗಳನ್ನು ಒಂದೊಂದಾಗಿ ತೆರೆದಿಡೋಣ. ಮೊದಲ ದೌರ್ಬಲ್ಯ, ಅತೀವ ತಾಳ್ಮೆಹೀನತೆ. ಧನು ರಾಶಿಯವರು ಗುರುಗ್ರಹದ ಪ್ರಭಾವದಿಂದ ಅಪಾರ ಜ್ಞಾನದಾಹಿಗಳು, ಸದಾ ಹೊಸ ವಿಷಯಗಳನ್ನು ಕಲಿಯಲು ಉತ್ಸುಕರು. ಅವರ ಮನಸ್ಸು ಅದೆಷ್ಟು ವೇಗವಾಗಿ ಕೆಲಸ ಮಾಡುತ್ತದೆ ಎಂದರೆ ಒಂದು ಕ್ಷಣದಲ್ಲಿ 100 ಆಲೋಚನೆಗಳು ಸುಳಿದು ಹೋಗುತ್ತವೆ. ಈ ವೇಗವೇ ಅವರ ಅತಿದೊಡ್ಡ ಶತ್ರುವಾಗಿ ಮಾರ್ಪಡುತ್ತದೆ. ಒಂದು ವಿಚಾರ ತಲೆಗೆ ಬಂತಾ ಅದು ಮರುಕ್ಷಣದಲ್ಲೇ ಕಾರ್ಯರೂಪಕ್ಕೆ ಬರಬೇಕು. ಯಾವುದೇ ವಿಷಯದಲ್ಲಿ ತಾಳ್ಮೆಯಿಂದ ಕಾಯುವುದಾಗಲಿ, ಸೂಕ್ಷ್ಮವಾಗಿ ಯೋಜಿಸುವುದಾಗಲಿ ಅವರಿಗೆ ಸವಾಲು. ಫಲಿತಾಂಶಕ್ಕಾಗಿ ಒಂದು ದಿನವೂ ಕಾಯಲು ಇವರು ಸಿದ್ಧರಿಲ್ಲ. ಕ್ಷಮತಾನುಗುಣವಾಗಿ ಪ್ರಯತ್ನ, ಫಲಿತಾಂಶಕ್ಕಾಗಿ ಭಗವಂತನ ಪ್ರಾರ್ಥನೆ ಎಂಬ ತತ್ವ ಇವರಿಗೆ ಅಷ್ಟಾಗಿ ಮನವರಿಕೆಯಾಗುವುದಿಲ್ಲ. ಯಾವುದೇ ಹೊಸ ಯೋಜನೆಯನ್ನು ಆರಂಭಿಸುವಾಗ ಅದರ ಆಳ, ಅಗಲಗಳನ್ನು ಅರಿಯದೆ ಧುಮುಕುತ್ತಾರೆ. ಮಧ್ಯದಲ್ಲಿ ಸಣ್ಣ ಅಡಚಣೆ ಬಂದರೂ ನಿರುತ್ಸಾಹಗೊಂಡು ಮತ್ತೊಂದು ಹೊಸ ಪ್ರಯತ್ನಕ್ಕೆ ಕೈ ಹಾಕುತ್ತಾರೆ. ಈ ಆತುರದ ಸ್ವಭಾವದಿಂದಾಗಿ ಹಲವು ಉತ್ತಮ ಅವಕಾಶಗಳನ್ನು ಅವರು ಕಳೆದುಕೊಳ್ಳುತ್ತಾರೆ. ಕಷ್ಟಪಟ್ಟು ಅರೆಬರೆ ಮಾಡಿದ ಕೆಲಸಗಳು ಕೊನೆಯಲ್ಲಿ ಪೂರ್ಣ ಫಲ ನೀಡದೆ ಹೋಗಬಹುದು. ಇದರಿಂದ ಅವರಲ್ಲಿ ನಿರಾಸಕ್ತಿ ಮೂಡಿ ನಿರಂತರ ಪ್ರಯತ್ನಕ್ಕೆ ಹಿನ್ನಡೆಯಾಗುತ್ತದೆ. ಜೀವನದಲ್ಲಿ ಯಶಸ್ಸು ಎಂದರೆ ಅದು ಕೇವಲ ವೇಗವಲ್ಲ, ಸ್ಥಿರತೆ ಎಂಬುದನ್ನು ಧನುರಾಶಿಯವರು ಅರ್ಥಮಾಡಿಕೊಳ್ಳಬೇಕು. ಹೌದು, ಆತುರದಿಂದಾಗಿ ಯಶಸ್ಸು ಕಮರಿ ಹೋಗಬಹುದು. ಆದರೆ ಧನುರಾಶಿಯವರಲ್ಲಿ ಅಡಗಿರುವ ಮತ್ತೊಂದು ದೌರ್ಬಲ್ಯವಿದೆಯಲ್ಲ, ಅದು ಅವರ ಆರೋಗ್ಯವನ್ನೇ ತಿಂದುಹಾಕುತ್ತದೆ. ಅಷ್ಟೇ ಅಲ್ಲ, ಅವರಿಗೆ ಅರಿವಿಲ್ಲದೆ ಅವರನ್ನು ಏಕಾಂಗಿಯನ್ನಾಗಿ ಮಾಡುತ್ತದೆ. ತಮ್ಮ ಇಡೀ ಜೀವನವನ್ನೇ ಕದಿಯುವ ಆ ಶತ್ರು ಯಾರು ಗೊತ್ತಾ? ಮುಂದಿನ ವಿಷಯವಿದು.
ಎರಡನೇ ದೌರ್ಬಲ್ಯ, ಅನಾರೋಗ್ಯಕರ ದುಡಿಮೆ. ಧನುರಾಶಿಯವರು ಸದಾ ಕ್ರಿಯಾಶೀಲರು. ಅವರಿಗೆ ಸ್ಥಿರವಾಗಿರುವುದು ಎಂದರೆ ಇಷ್ಟವಿಲ್ಲ. ಏನಾದರೂ ಸಾಧಿಸಬೇಕು ಎಂಬ ಹಂಬಲ ಇವರಲ್ಲಿ ತೀವ್ರವಾಗಿರುತ್ತದೆ. ಇದೇ ಕಾರಣಕ್ಕೆ ಅವರು ತಮ್ಮ ಸಾಮರ್ಥ್ಯ ಮೀರಿ ದುಡಿಯುತ್ತಾರೆ. ರಾತ್ರಿಯಿಡೀ ಕೆಲಸ ಮಾಡುವುದು, ಊಟ ನಿದ್ರೆಯನ್ನು ತ್ಯಜಿಸಿ ಗುರಿ ಸಾಧನೆಯ ಹಿಂದೆ ಬೀಳುತ್ತಾರೆ. ಕಷ್ಟಪಟ್ಟು ಕೆಲಸ ಮಾಡುವುದು ಉತ್ತಮ ಗುಣವೇ, ಆದರೆ ಧನುರಾಶಿಯವರು ಇದನ್ನು ಅತಿಯಾಗಿ ಮಾಡುತ್ತಾರೆ. ಕೆಲಸವೇ ಅವರ ಇಡೀ ಜೀವನವನ್ನು ಆವರಿಸಿಬಿಡುತ್ತದೆ. ವೈಯಕ್ತಿಕ ಜೀವನ, ಕುಟುಂಬ, ಸ್ನೇಹಿತರು, ಹವ್ಯಾಸಗಳು ಎಲ್ಲವೂ ಅವರ ಪಾಲಿಗೆ ದ್ವಿತೀಯಕವಾಗುತ್ತವೆ. ಈ ಅತಿಯಾದ ದುಡಿಮೆ ಅವರ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ತೀವ್ರ ಪರಿಣಾಮ ಬೀರುತ್ತದೆ. ಒತ್ತಡ, ಆಯಾಸ, ಆತಂಕ ಮತ್ತು ಬರ್ನ್ಔಟ್ ಅವರ ಸಹಚರರಾಗುತ್ತವೆ. ಕಲ್ಪಿಸಿಕೊಳ್ಳಿ, ಎಲ್ಲ ಯಶಸ್ಸು ನಿಮ್ಮ ಪಾದಕ್ಕೆ ಬಂದು ನಿಂತರೂ ಅದನ್ನು ಆನಂದಿಸಲು ಆರೋಗ್ಯವೇ ಇಲ್ಲದೆ ಹೋದರೆ ಏನು ಪ್ರಯೋಜನ? ಧನುರಾಶಿಯವರು ದುಡಿಮೆ ಮತ್ತು ಜೀವನದ ನಡುವೆ ಸಮತೋಲನ ಕಾಯ್ದುಕೊಳ್ಳುವುದು ಅತಿ ಮುಖ್ಯ. ವಿಶ್ರಾಂತಿ, ಮನರಂಜನೆ, ಪ್ರೀತಿ ಪಾತ್ರರೊಂದಿಗೆ ಸಮಯ ಕಳೆಯುವುದು ಕೂಡ ಜೀವನದ ಭಾಗ ಎಂದು ಅವರು ಅರಿಯಬೇಕು. ಇಲ್ಲದಿದ್ದರೆ ಯಶಸ್ಸಿನ ಏಣಿಯನ್ನು ಏರುತ್ತಾ ಹೋದರೂ ಕೊನೆಗೆ ಒಬ್ಬರೇ ಉಳಿದು ಬಿಡಬಹುದು. ಇನ್ನು ಧನುರಾಶಿಯವರ ಮತ್ತೊಂದು ಸ್ವಭಾವ ಎಷ್ಟೋ ಬಾರಿ ಅವರಿಗೆ ಅರಿವಿಲ್ಲದೆ ಇತರರ ಮನಸ್ಸನ್ನು ನೋವಿಸುತ್ತದೆ. ಅವರ ಪ್ರಾಮಾಣಿಕತೆ ಅವರ ಪಾಲಿಗೆ ಮಾರಕವಾಗುತ್ತದೆ. ಒಂದು ಸಣ್ಣ ಮಾತಿನಿಂದ ಸಂಬಂಧಗಳನ್ನು ಮುರಿದುಕೊಳ್ಳುವ, ಜನರಿಂದ ದೂರವಾಗುವ ಆ ಅಭ್ಯಾಸ ಯಾವುದು ಗೊತ್ತಾ? ಕೇಳಿದರೆ ನಿಮ್ಗೆ ಆಶ್ಚರ್ಯವಾಗುತ್ತದೆ. ಮೂರನೇ ದೌರ್ಬಲ್ಯ, ನೇರ ನುಡಿಯಿಂದ ಮನನೋಯಿಸುವುದು. ಧನುರಾಶಿಯವರು ಬಹಳ ಪ್ರಾಮಾಣಿಕರು. ಅವರಿಗೆ ಮುಖವಾಡ ಹಾಕುವುದು, ಸುಳ್ಳು ಹೇಳುವುದು ಇಷ್ಟವಿಲ್ಲ. ತಮ್ಮ ಮನಸ್ಸಿಗೆ ಏನು ಬರುತ್ತದೋ ಅದನ್ನು ನೇರವಾಗಿ ಹೇಳಿಬಿಡುತ್ತಾರೆ. ಇದೇ ಅವರ ಶಕ್ತಿ, ಇದೇ ಅವರ ದೌರ್ಬಲ್ಯ. ಹಲವು ಬಾರಿ ಅವರ ಈ ನೆಟ್ಟಗೆ ನುಡಿಯುವ ಸ್ವಭಾವ ಕೇಳುಗರ ಪಾಲಿಗೆ ಕಟುವಾದ ಸತ್ಯವಾಗಿ ಪರಿಣಮಿಸುತ್ತದೆ. ಅವರು ಉದ್ದೇಶಪೂರ್ವಕವಾಗಿ ಯಾರಿಗೂ ನೋವು ಮಾಡಬೇಕು ಎಂದು ಬಯಸುವುದಿಲ್ಲ. ಆದರೆ ಮಾತನಾಡುವ ಮೊದಲು ಪರಿಣಾಮಗಳನ್ನು ಲೆಕ್ಕಿಸದೆ ಕೇವಲ ಸತ್ಯವನ್ನು ಹೇಳುತ್ತಾರೆ. ನಾವು ಹೇಳಿದ್ದು ಸತ್ಯ, ಬೇರೆಯವರಿಗೆ ಇಷ್ಟವಾಗಲಿ ಬಿಡಲಿ ಎಂಬ ಮನೋಭಾವ ಅವರದು. ಇದು ಎಷ್ಟೋ ಬಾರಿ ಸ್ನೇಹಿತರ ನಡುವೆ, ಕುಟುಂಬದ ಸದಸ್ಯರ ನಡುವೆ, ವೃತ್ತಿಪರ ವಲಯದಲ್ಲಿಯೂ ತಪ್ಪು ಗ್ರಹಿಕೆಗಳನ್ನು ಸೃಷ್ಟಿಸುತ್ತದೆ. ಅವರ ಮಾತುಗಳು ಇತರರಲ್ಲಿ ನೋವು, ಮುಜುಗರ ಅಥವಾ ಅಪಮಾನದ ಭಾವನೆಗಳನ್ನು ಮೂಡಿಸಬಹುದು. ಸತ್ಯವನ್ನು ಹೇಳುವುದು ಮುಖ್ಯ, ಆದರೆ ಹೇಗೆ ಹೇಳುತ್ತೇವೆ ಎಂಬುದು ಅದಕ್ಕಿಂತಲೂ ಮುಖ್ಯ. ಮಾತಿನ ಶಕ್ತಿ ಅದ್ಭುತವಾದದ್ದು. ಅದು ಸಂಬಂಧಗಳನ್ನು ಬೆಸಬಲ್ಲದು, ಮುರಿಯಬಲ್ಲದು. ಧನುರಾಶಿಯವರು ತಮ್ಮ ಮಾತುಗಳಲ್ಲಿ ಸ್ವಲ್ಪ ಯುಕ್ತಿ ಮತ್ತು ಸಹಾನುಭೂತಿಯನ್ನು ಬೆರೆಸಲು ಕಲಿಯಬೇಕು. ಮಾತನಾಡುವ ಮೊದಲು ನನ್ನ ಈ ಮಾತು ಎದುರಿಗಿರುವ ವ್ಯಕ್ತಿಯ ಮೇಲೆ ಹೇಗೆ ಪರಿಣಾಮ ಬೀರಬಹುದು ಎಂದು ಒಂದು ಕ್ಷಣ ಯೋಚಿಸಿದರೆ ಹಲವು ಅನಗತ್ಯ ಘರ್ಷಣೆಗಳನ್ನು ತಪ್ಪಿಸಬಹುದು. ಸತ್ಯದ ಜೊತೆಗೆ ಪ್ರೀತಿ ಬೆರೆಸಿದಾಗ ಮಾತ್ರ ಅದು ಸಕಾರಾತ್ಮಕ ಪರಿಣಾಮ ಬೀರುತ್ತದೆ. ಆದರೆ ನೇರ ನುಡಿಗಿಂತಲೂ ಹೆಚ್ಚು ತೀವ್ರವಾದ ಮತ್ತೊಂದು ದೌರ್ಬಲ್ಯ ಧನು ರಾಶಿಯವರಲ್ಲಿದೆ. ಇದು ಅವರ ವ್ಯಕ್ತಿತ್ವವನ್ನೇ ಪ್ರಶ್ನಿಸುವಂತಹದ್ದು. ಜನರು ಇವರ ಮೇಲೆ ಇಟ್ಟಿರುವ ನಂಬಿಕೆಯನ್ನು ಕ್ಷಣಾರ್ಧದಲ್ಲಿ ಧ್ವಂಸ ಮಾಡುವ ಆ ಆತಂಕಕಾರಿ ಅಭ್ಯಾಸ ಯಾವುದು ಗೊತ್ತಾ? ಈಗ ಆ ಸತ್ಯವನ್ನು ತೆರೆದಿಡುತ್ತೇನೆ.
ನಾಲ್ಕನೇ ದೌರ್ಬಲ್ಯ, ಭರವಸೆಗಳನ್ನು ಮುರಿಯುವುದು. ಧನು ರಾಶಿಯವರು ಸ್ವಾತಂತ್ರ್ಯಪ್ರಿಯರು. ಅವರಿಗೆ ಯಾವುದೇ ಮಿತಿಗಳು, ಬದ್ಧತೆಗಳು ಇಷ್ಟವಾಗುವುದಿಲ್ಲ. ತಮ್ಮ ಇಷ್ಟದಂತೆ ಜೀವನ ನಡೆಸಬೇಕು ಎಂಬುದು ಅವರ ಆಶಯ. ಇದೇ ಕಾರಣಕ್ಕೆ ಕೆಲವೊಮ್ಮೆ ಅವರು ಸುಲಭವಾಗಿ ಭರವಸೆಗಳನ್ನು ನೀಡುತ್ತಾರೆ, ಆದರೆ ಅದನ್ನು ಪೂರೈಸುವ ಬಗ್ಗೆ ಅಷ್ಟಾಗಿ ಆಸಕ್ತಿ ತೋರಿಸುವುದಿಲ್ಲ. ನಿಮ್ಮ ಧನು ರಾಶಿ ಸ್ನೇಹಿತರು ನಿಮ್ಗೆ ಖಂಡಿತ ನಾಳೆ ಬೆಳಿಗ್ಗೆ ಬರ್ತೀನಿ ಎಂದು ಭರವಸೆ ನೀಡಿ ಮರುದಿನ ಯಾವುದೇ ಮಾಹಿತಿಯಿಲ್ಲದೆ ಗೈರಾದ ಎಷ್ಟು ಘಟನೆಗಳನ್ನು ನೀವು ನೋಡಿರಬಹುದು. ಅಥವಾ ಒಂದು ಮುಖ್ಯವಾದ ಜವಾಬ್ದಾರಿಯನ್ನು ಒಪ್ಪಿಕೊಂಡು ಕೊನೆಯ ಕ್ಷಣದಲ್ಲಿ ಕೈಚೆಲ್ಲಿದ್ದಾರಾ? ಇದು ಅವರ ಉದ್ದೇಶಪೂರ್ವಕ ನಿರ್ಲಕ್ಷ್ಯವಲ್ಲ, ಬದಲಾಗಿ ತಮ್ಮ ಸ್ವಾತಂತ್ರ್ಯಕ್ಕೆ ಅಡ್ಡಿಯಾಗುತ್ತದೆ ಎಂದು ಅವರು ಭಾವಿಸಿರಬಹುದು. ಆದರೆ ಇದರ ಪರಿಣಾಮ ಭೀಕರವಾಗಿರುತ್ತದೆ. ಭರವಸೆಗಳನ್ನು ಮುರಿಯುವುದರಿಂದ ಸಂಬಂಧಗಳಲ್ಲಿ ನಂಬಿಕೆ ಕಳೆದುಹೋಗುತ್ತದೆ. ಒಮ್ಮೆ ನಂಬಿಕೆ ಕಳೆದುಕೊಂಡರೆ ಅದನ್ನು ಮರಳಿ ಗಳಿಸುವುದು ಅಸಾಧ್ಯಕ್ಕೆ ಸಮಾನ. ಸ್ನೇಹಿತರು, ಕುಟುಂಬದ ಸದಸ್ಯರು, ವೃತ್ತಿಪರ ಪಾಲುದಾರರು ಇವರನ್ನು ಅವಲಂಬಿಸಲು ಹಿಂಜರಿಯುತ್ತಾರೆ. ಧನುರಾಶಿಯವರು ಭರವಸೆ ನೀಡುವ ಮೊದಲು ಅದನ್ನು ಪೂರೈಸುವ ಸಾಮರ್ಥ್ಯದ ಬಗ್ಗೆ ಯೋಚಿಸಬೇಕು. ಒಂದು ವೇಳೆ ಪೂರೈಸಲು ಸಾಧ್ಯವಾಗದಿದ್ದರೆ ಪ್ರಾಮಾಣಿಕವಾಗಿ ಮುಂಚಾಗಿತ್ಯವಾಗಿ ತಿಳಿಸಿ ಕ್ಷಮೆಯಾಚಿಸುವುದು ಉತ್ತಮ. ತಮ್ಮ ಬದ್ಧತೆಗಳನ್ನು ಗಂಭೀರವಾಗಿ ಪರಿಗಣಿಸಿದಾಗ ಮಾತ್ರ ಅವರ ಸುತ್ತಲಿನ ಜನರು ಅವರನ್ನು ಗೌರವಿಸುತ್ತಾರೆ. ಆದರೆ ಈ ಎಲ್ಲ ದೌರ್ಬಲ್ಯಗಳಿಗಿಂತಲೂ ಹೆಚ್ಚು ಅಪಾಯಕಾರಿ, ಅವರ ಇಡೀ ಜೀವನವನ್ನೇ ಅಲುಗಾಡಿಸಬಲ್ಲ ಒಂದು ಅಭ್ಯಾಸ ಧನು ರಾಶಿಯವರಲ್ಲಿದೆ. ಇದು ಕೇವಲ ಮಾನಸಿಕ ಅಥವಾ ಸಾಮಾಜಿಕ ಸಮಸ್ಯೆಯಲ್ಲ, ಇದು ಆರ್ಥಿಕ ಸ್ಥಿತಿಯನ್ನು ನೆಲಸಮ ಮಾಡಬಲ್ಲ, ಸಂಬಂಧಗಳನ್ನು ಸಂಪೂರ್ಣವಾಗಿ ಹಾಳು ಮಾಡಬಲ್ಲ ಒಂದು ವಿಷಕಾರಿ ಚಟ. ಆ ಭೀಕರ ಅಭ್ಯಾಸ ಯಾವುದು ಗೊತ್ತಾ? ಈಗ ಆ ಸತ್ಯವನ್ನು ತೆರೆದಿಡುತ್ತೇನೆ. ಐದನೇ ದೌರ್ಬಲ್ಯ, ಅಪಾಯಕಾರಿ ಜೂಜಿನ ಪ್ರವೃತ್ತಿ. ಧನುರಾಶಿಯವರು ಜನ್ಮತಃ ಸಾಹಸಿಗಳು, ಅಪಾಯಗಳನ್ನು ತೆಗೆದುಕೊಳ್ಳಲು ಸದಾ ಸಿದ್ಧರು. ಅವರಿಗೆ ಜೀವನ ಒಂದು ದೊಡ್ಡ ಆಟ ಮತ್ತು ಅದರಲ್ಲಿ ಅಪಾಯಗಳನ್ನು ಎದುರಿಸಿ ಗೆಲ್ಲುವುದು ಒಂದು ಥ್ರಿಲ್. ದುರದೃಷ್ಟವಶಾತ್ ಇದೇ ಸ್ವಭಾವ ಅವರನ್ನು ಜೂಜು, ಬೆಟ್ಟಿಂಗ್ ಮತ್ತು ಇತರ ಅಪಾಯಕಾರಿ ಹಣಕಾಸು ಚಟುವಟಿಕೆಗಳ ಕಡೆಗೆ ಆಕರ್ಷಿಸುತ್ತದೆ. ಅವರು ಅದೃಷ್ಟದ ಮೇಲೆ ಅತಿಯಾದ ನಂಬಿಕೆ ಇಡುತ್ತಾರೆ ಮತ್ತು ದೊಡ್ಡದಾಗಿ ಗೆಲ್ಲಬಹುದು ಎಂಬ ಭ್ರಮೆಯಲ್ಲಿರುತ್ತಾರೆ. ಆರಂಭದಲ್ಲಿ ಸಣ್ಣಪುಟ್ಟ ಗೆಲುವುಗಳು ಸಿಕ್ಕರೂ ಅದು ಅವರನ್ನು ಮತ್ತಷ್ಟು ಆಳಕ್ಕೆ ತಳ್ಳುತ್ತದೆ. ಜೂಜು ಕೇವಲ ಹಣಕಾಸಿನ ಸಮಸ್ಯೆಗಳನ್ನು ತರುವುದಿಲ್ಲ, ಅದು ವ್ಯಸನವಾಗಿ ಮಾರ್ಪಟ್ಟು ವ್ಯಕ್ತಿಯ ಜೀವನವನ್ನೇ ಆವರಿಸುತ್ತದೆ. ಆರ್ಥಿಕ ದಿವಾಳಿತನ, ಕೌಟುಂಬಿಕ ಸಮಸ್ಯೆಗಳು, ಮಾನಸಿಕ ನೆಮ್ಮದಿ ಕಳೆದುಕೊಳ್ಳುವುದು, ಸಾಮಾಜಿಕ ಬಹಿಷ್ಕಾರ, ಹೀಗೆ ಒಂದರ ಹಿಂದೆ ಒಂದರಂತೆ ಅನಾಹುತಗಳು ಸಂಭವಿಸುತ್ತವೆ. ಧನುರಾಶಿಯವರೇ, ಜೂಜು ಒಂದು ವಿನೋದವಲ್ಲ, ಅದು ನಿಮ್ಮನ್ನು ಸಣ್ಣ ಸಣ್ಣದಾಗಿ ಕಬಳಿಸುವ ಒಂದು ಚಟ. ನಿಮ್ಮ ಸಾಹಸಪ್ರಿಯ ಮನೋಭಾವವನ್ನು ಸಕಾರಾತ್ಮಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಿ. ಕ್ರೀಡೆ, ಪ್ರಯಾಣ, ಹೊಸ ಕೌಶಲಗಳನ್ನು ಕಲಿಯುವುದು ಇತ್ಯಾದಿ. ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಿ. ನಿಮ್ಗೆ ಜೂಜಿನ ಚಟದ ಲಕ್ಷಣಗಳು ಕಂಡುಬಂದರೆ ಅದನ್ನು ಮುಚ್ಚಿಹಡದೆ ತಕ್ಷಣವೇ ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ವೃತ್ತಿಪರ ಸಹಾಯ ಪಡೆಯಲು ಹಿಂಜರಿಯಬೇಡಿ. ನಿಮ್ಮ ಜೀವನ ಅಮೂಲ್ಯವಾದದ್ದು, ಅದನ್ನು ಅನಗತ್ಯ ಅಪಾಯಗಳಿಗೆ ಒಡ್ಡಬೇಡಿ. ಆತ್ಮೀಯರೇ, ಈ 5 ದೌರ್ಬಲ್ಯಗಳು ನಿಮ್ಗೆ ಆಶ್ಚರ್ಯ ತಂದಿರಬಹುದು, ಆದರೆ ಇವಿಷ್ಟೇ ಧನುರಾಶಿಯವರ ಕಥೆಯಲ್ಲ. ಈ ಎಲ್ಲ ದೌರ್ಬಲ್ಯಗಳ ಹಿಂದೆ ಅಡಗಿರುವ, ಅವರಿಗೇ ಗೊತ್ತಿಲ್ಲದ ಒಂದು ಶಕ್ತಿಯಿದೆ. ಅದೇ ಶಕ್ತಿಯವರನ್ನು ಅತ್ಯಂತ ಯಶಸ್ವಿ, ಸಂತೋಷದಾಯಕ ವ್ಯಕ್ತಿಗಳನ್ನಾಗಿ ಮಾಡಬಲ್ಲದು. ಆ ಅಚ್ಚರಿ ಮೂಡಿಸುವ ಸತ್ಯವೇನು ಗೊತ್ತಾ? ಮುಂದಿನ ಕೆಲವು ಕ್ಷಣಗಳಲ್ಲಿ ಅದನ್ನು ಅನಾವರಣಗೊಳಿಸುತ್ತೇನೆ.
ಧನು ರಾಶಿಯವರೇ, ನಿಮ್ಮ ಈ ದೌರ್ಬಲ್ಯಗಳನ್ನು ಕೇಳಿ ನೀವು ನಿರಾಸರಾಗಬೇಕಾಗಿಲ್ಲ. ವಾಸ್ತವಕ್ಕೆ ನಿಮ್ಮ ಶಕ್ತಿ ಇರುವುದು ನಿಮ್ಮ ದೌರ್ಬಲ್ಯಗಳನ್ನು ಅರಿತುಕೊಳ್ಳುವುದರಲ್ಲೇ. ಗುರುಗ್ರಹದ ಆಳ್ವಿಕೆಯಿಂದ ನೀವು ಅಪಾರ ಬುದ್ಧಿವಂತಿಕೆ, ಜೀವನೋತ್ಸಾಹ ಮತ್ತು ಸತ್ಯಾನ್ವೇಷಣೆಯ ಗುಣವನ್ನು ಹೊಂದಿದ್ದೀರಿ. ನಿಮ್ಮ ತಾಳ್ಮೆಹೀನತೆಯನ್ನು ಹೊಸ ಕಲಿಕೆ ಮತ್ತು ಕೌಶಲಗಳನ್ನು ಬೆಳೆಸಿಕೊಳ್ಳಲು ಬಳಸಿ. ಒಂದೇ ವಿಷಯದಲ್ಲಿ ಹಿಡಿದುಕೊಳ್ಳದೆ ಹಲವಾರು ಕ್ಷೇತ್ರಗಳಲ್ಲಿ ಪರಿಣತಿ ಸಾಧಿಸಿ. ನಿಮ್ಮ ಅತಿಯಾದ ದುಡಿಮೆಯನ್ನು ಸಮಯ ನಿರ್ವಹಣೆಯ ಕೌಶಲದಿಂದ ಸಮತೋಲನಗೊಳಿಸಿ. ನಿಮ್ಮ ಆರೋಗ್ಯ ಮತ್ತು ಸಂಬಂಧಗಳಿಗೂ ಆದ್ಯತೆ ನೀಡಿ. ನಿಮ್ಮ ನೇರ ನುಡಿಯನ್ನು ಸಲಹೆ ನೀಡುವಾಗ ಮತ್ತೊಬ್ಬರ ಭಾವನೆಗಳನ್ನು ಗಣನೆಗೆ ತೆಗೆದುಕೊಂಡು ಬಳಸಿ. ನಿಮ್ಮ ಪ್ರಾಮಾಣಿಕತೆಗೆ ಸೌಮ್ಯತೆಯ ಲೇಪನವಿರಲಿ. ನಿಮ್ಮ ಭರವಸೆಗಳನ್ನು ಗಂಭೀರವಾಗಿ ಪರಿಗಣಿಸಿ, ಬದ್ಧತೆಗಳಿಗೆ ನಿಷ್ಠರಾಗಿರಿ. ಇದು ನಿಮ್ಮ ಮೇಲೆ ನಂಬಿಕೆಯನ್ನು ಹೆಚ್ಚಿಸುತ್ತದೆ. ನಿಮ್ಮ ಅಪಾಯಕಾರಿ ಜೂಜಿನ ಪ್ರವೃತ್ತಿಯನ್ನು ಸಾಹಸ ಕ್ರೀಡೆಗಳು, ಹೊಸ ಹೊಸ ಪ್ರಯಾಣಗಳು ಅಥವಾ ಸೃಜನಾತ್ಮಕ ಸವಾಲುಗಳಲ್ಲಿ ತೊಡಗಿಸಿಕೊಳ್ಳಿ. ನೆನಪಿಡಿ, ನೀವು ಯಾವುದೇ ಸನ್ನಿವೇಶದಲ್ಲಿಯೂ ನಿಲ್ಲಲಾರದಂತಹ ಶಕ್ತಿಯನ್ನು ಹೊಂದಿದ್ದೀರಿ. ನಿಮ್ಮ ಆಶಾವಾದ ಮತ್ತು ಹಾಸ್ಯಪ್ರಜ್ಞೆ ನಿಮ್ಮ ಅತಿದೊಡ್ಡ ಆಸ್ತಿ. ಈ ದೌರ್ಬಲ್ಯಗಳನ್ನು ಗುರುತಿಸಿ ಅವುಗಳನ್ನು ಸುಧಾರಿಸಿಕೊಳ್ಳುವ ಮೂಲಕ ನೀವು ಇನ್ನಷ್ಟು ಪ್ರಜ್ವಲಿಸಬಹುದು. ನಿಮ್ಮೊಳಗಿನ ಆಂತರಿಕ ಆತ್ಮವಿಶ್ವಾಸವನ್ನು ಇನ್ನಷ್ಟು ಹೆಚ್ಚಿಸಿಕೊಳ್ಳಿ. ನಿಮ್ಮ ಬದುಕಿಗೆ ನೀವೇ ಅಧಿಪತಿಗಳು. ಆತ್ಮೀಯರೇ, ನಾವು ನಮ್ಮ ದೌರ್ಬಲ್ಯಗಳನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ನಾವು ನಿಜವಾದ ಶಕ್ತಿಯನ್ನು ಕಂಡುಕೊಳ್ಳಲು ಸಾಧ್ಯ. ಧನು ರಾಶಿಯವರೇ, ನೀವು ಎದುರಿಸುತ್ತಿರುವ ಅತಿದೊಡ್ಡ ಸವಾಲು ನಿಮ್ಮೊಳಗೆ ಅಡಗಿದೆ. ಆದರೆ ಆ ಸವಾಲನ್ನೇ ಯಶಸ್ಸಿನ ಮೆಟ್ಟಿಲಾಗಿಸುವ ಗುಟ್ಟನ್ನು ಈಗ ಹೇಳುತ್ತೇನೆ. ಅದು ನಿಮ್ಮ ಜೀವನದ ಅತ್ಯಂತ ಶಕ್ತಿಶಾಲಿ ತಿರುವು. ಆ ಗುಟ್ಟು ಯಾವುದು ಗೊತ್ತಾ? ನಿಮ್ಮ ದೌರ್ಬಲ್ಯಗಳನ್ನು ಒಪ್ಪಿಕೊಳ್ಳಿ. ಅವುಗಳನ್ನು ನಾಚಿಕೆ ಪಡುವುದರ ಬದಲು ಅವು.